Praise Lord. Good morning friends. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಯರೇ, ಯೇಸುವಿನ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನ ತಿರುಗೊಂದಾವರ್ತಿ ಹೊಸ ವಿಡಿಯೋದಲ್ಲಿ ಸ್ವಾಗತಿಸುವನಾಗಿದ್ದೇನೆ. ಬಹಳ ದಾಹದಿಂದ, ಆಸಕ್ತಿಯಿಂದ ದೇವರ ವಾಕ್ಯಕ್ಕಾಗಿ ಕಾಯುತ್ತಾ ಇರುತ್ತಿರುವಂಥ ನಿಮ್ಮೆಲ್ಲರಿಗೋಸ್ಕರ ದೇವರ ಒಂದು ವಾಕ್ಯವನ್ನು ನಾನು ತೆಗೆದುಕೊಂಡು ಬಂದಿದ್ದೇನೆ. ಪ್ರಿಯರೇ, ಬೆಳಗಿನ ಜಾವದಲ್ಲಿ ನಾವು ಇವತ್ತು ಕೂಡ ದೇವರ ಒಂದು ವಾಕ್ಯವನ್ನು ಧ್ಯಾನಿಸಿ ದಿನವನ್ನು ಪ್ರಾರಂಭಿಸುವಾಗ ನಿಶ್ಚಯವಾಗಿ ನಮಗೋಸ್ಕರ ಅನೇಕ ಆಶೀರ್ವಾದಗಳನ್ನು ದೇವರು ಈ ದಿನದಲ್ಲಿ ಇಟ್ಟಿದ್ದಾನೆ. ಅದೆಲ್ಲವನ್ನು ನಾವು ಅನುಭವಿಸಲಿಕ್ಕಿದ್ದೇವೆ. ನಂಬುವವರು ಆಮೇನ್ ಹೇಳ್ತೀರಾ? Praise Lord. ಪ್ರಿಯರೇ, ಇವತ್ತಿನ ದಿನ ಒಂದು ವಾಕ್ಯವನ್ನು, ಕೆಲವು ವಾಕ್ಯಗಳನ್ನು ಧ್ಯಾನಿಸಿಕೊಳ್ಳೋಣ. ಲೂಕ ಹದಿನೆಂಟನೇ ಅಧ್ಯಾಯ ಇಪ್ಪತ್ತೇಳನೇ ವಚನ. ಮನುಷ್ಯರಿಗೆ ಅಸಾಧ್ಯವಾದ ಕಾರ್ಯಗಳು ದೇವರಿಗೆ ಸಾಧ್ಯವಾಗಿದೆ. ಆಮೇನ್. ಒಂದ್ಸರಿ ಜೋರಾಗಿ ಆಮೇನ್ ಹೇಳ್ತೀರಾ? ಆಮೇನ್. ಮನುಷ್ಯರಿಗೆ ಅಸಾಧ್ಯವಾದ ಕಾರ್ಯಗಳು ದೇವರಿಗೆ ಸಾಧ್ಯವಾಗಿದೆ. ಕರ್ತನಿಗೆ ಎಲ್ಲವೂ ಸಾಧ್ಯ ಪ್ರಿಯರೇ. ಇದನ್ನು ನಂಬ್ತೀರಾ? ಆಮೇನ್. ನಂಬಲೇಬೇಕು. ಯಾಕೆಂದರೆ ದೇವರಿಂದ ಎಲ್ಲ ಸಾಧ್ಯ, ಎಲ್ಲವೂ ಸಾಧ್ಯ. ಒಬ್ಬ ಒಬ್ಬ ಒಮ್ಮೆ ಒಬ್ಬ ಶ್ರೀಮಂತ ವ್ಯಕ್ತಿ ಇರ್ತಾನೆ. ಆತನ ಯೇಸು ಸ್ವಾಮಿ ಹತ್ರ ಹೋಗಿ ಹೇಳ್ತಾನೆ, ನಿತ್ಯ ಜೀವ ಪಡಲಿಕ್ಕೆ ನಾನು ಏನು ಮಾಡಬೇಕು ಪ್ರಭುವೆ ಅಂತ ಯೇಸು ಸ್ವಾಮಿಯನ್ನು ಕೇಳಿದಾಗ ಯೇಸು ಸ್ವಾಮಿ ಪ್ರತ್ಯುತ್ತರವಾಗಿ ಏನು ಹೇಳ್ತಾನೆ ಗೊತ್ತಾ? ನೀನು ಸಂಪೂರ್ಣನಾಗಬೇಕಾದರೆ ಹೋಗಿ ನಿನ್ನ ಎಲ್ಲ ಆಸ್ತಿಯನ್ನು ಮಾರಿ ಬಡವರಿಗೆ ಕೊಡು, ಆಮೇಲೆ ಬಂದು ನನ್ನನ್ನು ಹಿಂಬಾಲಿಸು, ಪರಲೋಕದಲ್ಲಿ ನಿನಗೆ ಬಹಳ ಸಂಪತ್ತಿರುವುದು ಅಂತ ಆತನಿಗೆ ಹೇಳಿದಾಗ ಅದನ್ನು ಕೇಳಿ ಅವನು ದುಃಖವಾದ ಮುಖದಿಂದ ಹೊರಟೋಗ್ಬಿಡ್ತಾನೆ. ಯಾಕೆಂದರೆ ಶಿಷ್ಯರು ಯಾಕೆಂದರೆ ಆ ಶ್ರೀಮಂತರಿಗೆ ದೇವರ ರಾಜ್ಯದಲ್ಲಿ ಸೇರೋದು ಬಹಳ ಕಷ್ಟ. ಅವರ ಆಸ್ತಿ ಭಾಳ ಇರ್ತದೆಯಲ್ಲ, ಅವರಿಗೆ ದೇವರ ಹತ್ರ ಬರಲಿಕ್ಕೆ ಭಾಳ ಕಷ್ಟ, ಆಸ್ತಿನ ಬಿಟ್ಟು ಬರೋದು ಭಾಳ ಕಷ್ಟ. ಆ ಆತನು ಹೊರಟು ಹೋದ್ಮೇಲೆ ಆ ಶಿಷ್ಯರು ಶಿಷ್ಯರು ಯೇಸು ಸ್ವಾಮಿ ಹತ್ರ ಬಂದು ಹೇಳ್ತಾರೆ, ಹೀಗಿದ್ರೆ ಯಾರಿಗೆ ರಕ್ಷಣೆ ಆದೀತು ಸ್ವಾಮಿ ಅಂತ ದೇವರಿಗೆ ಕೇಳಿ ಯೇಸು ಸ್ವಾಮಿಗೆ ಕೇಳಿದಾಗ ಯೇಸು ಸ್ವಾಮಿ ಹೇಳ್ತಾರೆ, ಕರ್ ಕರ್ತನಿಗೆ ಎಲ್ಲ ಸಾಧ್ಯ. ಮನುಷ್ಯರಿಗೆ ಅಸಾಧ್ಯವಾಗಿರ್ಬೋದು, ಆದರೆ ದೇವರಿಗೆ ಎಲ್ಲವೂ ಕೂಡ ಸಾಧ್ಯ. Everything is possible to God, nothing is impossible. ನಂಬೋರು ಆಮೇಲೆ ಹೇಳ್ತೀರಾ? Praise Lord. ನಿಮ್ಮ ಕುಟುಂಬದಲ್ಲಿ ಯಾರಾದರೂ ರಕ್ಷಿಸಲ್ಪಡದೆ ಇರ್ ಇದ್ದಾರಾ? ಮದ್ಯಪಾನ ಮಾಡ್ ಮಾಡ್ತಾ ಇದ್ದೀರಾ? ರಕ್ಷಣೆ ಹೊಂದಲಾರದೆ ರಕ್ಷಣೆ ಇವರು ಈ ವ್ಯಕ್ತಿ ರಕ್ಷಣೆ ಹೊಂದೋದಿಲ್ಲ ಅಂತ ನೀವು ನೀವು ಅನಿಸ್ತಾ ಅಂದ್ಕೊಳ್ತಾ ಇದ್ದೀರಾ? ಆದರೆ ದೇವ್ರು ಹೇಳ್ತಾರೆ, ಇದು ಮನುಷ್ಯನಿಗೆ ಸಾಧ್ಯವಿಲ್ಲ, ದೇವರಿಗೆ ಸಾಧ್ಯ. ನೀವು ಹೇಳ್ತಾ ಇರ್ಬೋದು, ಓ ಇವನು ಭಾಳ ಮದ್ಯಪಾನ ಮಾಡ್ತಾನೆ, ಓ ಇವನು ರಕ್ಷಣೆ ಹೊಂದಲಿಕ್ಕೆ ಸಾಧ್ಯವಿಲ್ಲ, ಆಮೇಲೆ ಇವನು ಭಾಳ ಜಗಳ ಮಾಡ್ತಾನೆ, ಭಾಳ ಬೈ ಬೈಗಳ ಬೈತಾನೆ. ಓ, ಇವನು ದೇವರಿಗೆ ಹತ್ರ ಬರಲಿಕ್ಕೆ ಸಾಧ್ಯವಿಲ್ಲ ಅಂತ ನೀವು ಅಂದ್ಕೊಂತ ಅಂದ್ಕೊಳ್ತಾ ಇರ್ಬೋದು. ಆದರೆ ದೇವರು ಹೇಳ್ತಾ ಇದ್ದಾನೆ, ಮನುಷ್ಯನಿಗೆ ಅಸಾಧ್ಯವಾಗಿರ್ಬೋದು, ಆದರೆ ದೇವರಿಗೆ ಎಲ್ಲ ಸಾಧ್ಯ. ದೇವರು ಹೇಳ್ತಾನೆ, ನನಗೆ ಎಲ್ಲ ಸಾಧ್ಯ, ನಾನಿದನ್ನು ಮಾಡಲಿಕ್ಕೆ ಶಕ್ತನಾಗಿದ್ದೇನೆ. Everything is possible to me, says the Lord. ಯಾಕೆಂದರೆ ದೇವರು ಮಾರ್ಪಡಿಸುವ ಕರ್ತನಾಗಿದ್ದಾನೆ, ಬದಲಾವಣೆ ಮಾಡುವ ಕರ್ತನಾಗಿದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. ಓ, ಮತ್ತೊಂದು ಸಂಭವನ ನಾನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸತ್ಯವೇದದಲ್ಲಿ ನಾವು ನೋಡ್ತೇವೆ, ಒಮ್ಮೆ ಒಬ್ಬ ತಂದೆ ತನ್ನ ಮಗನನ್ನು ಯೇಸು ಸ್ವಾಮಿ ಹತ್ರ ಬಳಿ ಯೇಸು ಸ್ವಾಮಿನ ಹತ್ರ ಕರ್ಕೊಂಡು ಬರ್ತಾರೆ. ಅವ್ರು ಹೇಳ್ತಾರೆ, ಅಯ್ಯ, ನನ್ನ ಮಗನನ್ನು ನಿನ್ನ ಬಳಿಗೆ ಕರ್ಕೊಂಡು ಬಂದೆನು, ಅವನಿಗೆ ಒಂದು ಮೂಕ ದೆವ್ವ ಹಿಡಿದದೆ, ಇದು ಅವನನ್ನು ಕೊಲ್ಲಬೇಕೆಂದು ಆಗಾಗ್ಗೆ ಬೆಂಕಿಯಲ್ಲಿಯೂ ನೀರಿನಲ್ಲಿ ಕೆಡುತ್ತದೆ. ಏಸಪ್ಪ, ನಿನ್ನ ಕೈಲಿ ಏನಾದರೂ ಆಗೋ ಹಾಗಿದ್ದರೆ ನನಗೆ ಸಹಾಯ ಮಾಡು ಅಂತ ಯೇಸು ಸ್ವಾಮಿ ಹತ್ರ ಬೇಡ್ಕೊಳ್ತಾರೆ. ಅದಕ್ಕೆ ಯೇಸು ಸ್ವಾಮಿ ಹೇಳ್ತಾ ಹೇಳಿದ ಮಾತೇನು ಗೊತ್ತಾ? ನಂಬುವವನಿಗೆ ಎಲ್ಲ ಆಗುವುದು, ನಂಬುವವನಿಗೆ ಎಲ್ಲ ಆಗುವುದು, ಎಲ್ಲವೂ ಸಾಧ್ಯ. ಮಾರ್ಕ್ ಒಂಬತ್ತು ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಈ ಘಟನೆಯನ್ನು ನಾವು ನೋಡ್ತೇವೆ ಪ್ರಿಯರೇ. ಪ್ರಿಯರೇ, ಇಲ್ಲಿ ಗಮನಿಸಬೇಕಾದದ್ದು, ಮೊದಲು ದೇವರೇನು ಹೇಳಿದರು? ಯೇಸು ಏನು ಹೇಳಿದ್ರು? ದೇವರಿಗೆ ಎಲ್ಲವೂ ಸಾಧ್ಯ ಅಂತ ಹೇಳಿದರು. ಎರಡನೇದಾಗಿ ನಂಬುವವನಿಗೆ ಎಲ್ಲ ಸಾಧ್ಯ ಅಂತ ಹೇಳಿದರು. ನೋಡಿ ಪ್ರಿಯ, ಎರಡು ಮಾತುಗಳು ಹೇಳ್ತಾ ಇದ್ದಾರೆ. ದೇವರಿಂದ ದೇವರಿಗೆ ಎಲ್ಲವೂ ಸಾಧ್ಯ, ನಂಬುವವನಿಗೆ ಎಲ್ಲ ಸಾಧ್ಯ. ಪ್ರಿಯರೇ, ನಂಬುವವನಿಗೆ ಕರ್ತನು ಸಹಾಯ ಮಾಡಿ ಅವನ ನಂಬಿಕೆಯಿಂದಲೇ ಅದು ಆಯಿತು ಎಂದು ತೋರಿಸಿಕೊಡ್ತಾನೆ. ಕರ್ತನಿಗೆ ಯಾವುದೂ ಅಸಾಧ್ಯವಲ್ಲ, ತೀರಿಸಲಾರದ ಕೊರತೆ ಇಲ್ಲ, ಎಲ್ಲ ಕೊರತೆಗಳನ್ನು ತೀರಿಸ್ತಾನೆ. ಗುಣಪಡಿಸಲಾರದ ವ್ಯಾಧಿ ಇಲ್ಲ, ಎಲ್ಲ ವ್ಯಾಧಿಗಳನ್ನು ಗುಣಪಡಿಸ್ತಾನೆ. ಬಿಡಿಸಲಾರದ ದೆವ್ವವಿಲ್ಲ, ಎಲ್ಲ ದೆವ್ವಗಳನ್ನು ಬಿಡಿಸ್ತಾನೆ. ಕಲ್ಲಾದ ಹೃದಯದವರು ಸಹ ಆತನ ಕಡೆಗೆ ತಿರುಗಿರುವರು. ನಾವು ಪೌಲನ ಜೀವಿತ ನೋಡ್ತೇವೆ. ಅವರು ಸೌಲನೆಂಬ ಹೆಸರಿನಲ್ಲಿ ಸಭೆಗೆ ಎಷ್ಟೋ ಕೇಡುಗಳನ್ನು ಮಾಡ್ತಿದ್ದಲ್ವ, ಶಿಷ್ಯರನ್ನು ಕೊಲೆ ಮಾಡಲು ಪ್ರಯತ್ನಿಸ್ತಿದ್ರ ತಿದ್ದು ಪ್ರಯತ್ನಿಸ್ತಿದ್ರು. ಕರ್ತನ ಹೇಗೆ ಮಾರ್ಪಡಿಸಿದ್ರು ನೋಡ್ರಿ. ಸಭೆಗಳು ಆತನ ಮೂಲಕ ಸ್ಥಾಪಿಸಲ್ಪಟ್ಟಿರೋದನ್ನು ಸತ್ಯವೇದದಲ್ಲಿ ನಾವು ನೋಡ್ತೇವೆ. ದೇವರಿಗೆ ಎಲ್ಲವೂ ಸಾಧ್ಯ. ಇಂಥ ಕಠೋರ ಮನಸ್ಸುಳ್ಳ ಪೌಲನನ್ನೇ ಸೌಲನನ್ನೇ ದೇವರು ಬದಲಾವಣೆ ಮಾಡಿದರಂದರೆ ಎಲ್ಲವನ್ನು ಆತನು ಮಾಡಲಿಕ್ಕೆ ಸಾಧ್ಯ ಪ್ರಿಯರೇ. ಲೂಕ ಒಂದು ಒಂದು ಮೂವತ್ತೇಳರಲ್ಲಿ ನಾವು ನೋಡ್ತೇವೆ, ದೇವರಿಂದ ಬರುವ ಯಾವ ಮಾತಾದರೂ ನಿಷ್ಫಲವಾಗುವುದಿಲ್ಲ. ಆತನಿಂದ ಎಲ್ಲ ಸಾಧ್ಯ ಅಂದರೆ ಎಲ್ಲ ಸಾಧ್ಯ, ಆಗದ ಕಾರ್ಯ ಒಂದೂ ಇಲ್ಲ. ಸೊ ನಾವು ನಂಬೋದಾದರೆ ನಮಗೆಲ್ಲ ಸಾಧ್ಯ ಪ್ರಿಯರೇ. ನಂಬುವವನಿಗೆ ಎಲ್ಲವೂ ಸಾಧ್ಯ.
ಆಮೇನ್. ನಾವು ನಂಬಬೇಕು, ದೇವರಿಗೆ ಇದನ್ನು ಮಾಡ್ತಾರೆ ಅನ್ನೋದನ್ನು ನಾವು ನಂಬಬೇಕು. ಖಂಡಿತ ನಿಮ್ಮ ಜೀವನದಲ್ಲಿ ಆಗುತ್ತೆ. ನಿಮಗೆ ನೌಕರಿ ಬೇಕಾ, ಜಾಬ್ ಬೇಕಾ, ಬಿಸ್ನೆಸ್ ಬೇಕಾ, ಮಕ್ಕಳ ಮದುವೆ ಆಗಬೇಕಾ, ಏನಾದರೂ ನಿಮಗೆ ಬೇಕಾದರೆ ಹೇಳ್ರಿ. ನಾನು ನಂಬ್ರಿ, ಬಾಯಿಂದ ಹೇಳ್ರಿ, ನಂಬ್ರಿ ಹೃದಯದಿಂದ, ಬಾಯಿಗೆ ಬಾಯಿಂದ ಅರಿಕೆ ಮಾಡಿರಿ, ಅದು ನಿಮಗೆ ಆಗುತ್ತೆ. ಆಗೋ ಮಟ್ಟ ನಿಮ್ಗೆ ಹೇಳಬೇಕು, ಆಗೋ ಮಟ್ಟ ಹೇಳ್ತಾ ಇರಬೇಕು, ಒಂದಿನ ಖಂಡಿತ ಆಗುತ್ತೆ. ದೇವರಿ ವಾಕ್ಯದಿಂದ ನಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಒಂದು ಚಿಕ್ಕದಾಗಿ ಪ್ರಾರ್ಥನೆ ಮಾಡೋಣ. ಪ್ರೀತಿಯುಳ್ಳ ಪರಲೋಕ ತಂದೆ, ಈ ಸಮಯಕ್ಕಾಗಿ ಸ್ತೋತ್ರ, ಈ ದಿನಕ್ಕಾಗಿ ಸ್ತೋತ್ರ ಸ್ವಾಮಿ. ಹೊಸ ದಿನ ನಮಗೆ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ನನ್ನ ಜೊತೆಗೆ ಕೂಡಿರುವಂಥ ಪ್ರಾರ್ಥನೆ ಮಾಡುತ್ತಿರುವಂಥ ಎಲ್ಲ ಸಹೋದರ ಸಹೋದರಿಯರಿಗಾಗಿ ಸ್ತೋತ್ರ ಸ್ವಾಮಿ. ಅಪ್ಪ, ನಿನ್ನಿಂದ ಎಲ್ಲವೂ ಸಾಧ್ಯ ಕರ್ತನೆ, ನಂಬುವವನಿಗೆ ಎಲ್ಲವೂ ಸಾಧ್ಯ. ದೇವರೇ, ನಾವು ನಂಬುವಂಥ ಮನಸ್ಸು ನಮಗೆ ಕೊಡು. ಪೌಲನನ್ನು ಬದಲಾಯಿಸಿದ ದೇವರು, ಓ ನಮ್ಮನ್ನು ಕೂಡ ದೇವರೇ ನೀನು ಬದಲಾಯಿಸುವವನು ಸ್ವಾಮಿ. ಎಲ್ಲವನ್ನು ಮಾಡಲಿಕ್ಕೆ ಶಕ್ತನಾದ ದೇವರೇ ನಿನಗೆ ಸ್ತೋತ್ರ. ನಿನ್ನ ವಾಕ್ಯದಂತೆ ನಾವು ಜೀವಿಸುವಂತೆ, ನಿನ್ನ ವಾಕ್ಯದಲ್ಲಿ ನಾವು ಬದುಕುವಂತೆ ಸಹಾಯ ಮಾಡು ದೇವರೇ. ಇವತ್ತು ಬರ್ತ್ಡೇ, ವೆಡ್ಡಿಂಗ್ ಆ್ಯನಿವರ್ಸರಿ ಸೆಲೆಬ್ರೇಟ್ ಮಾಡ್ತಿರುವಂಥ ಪ್ರತಿಯೊಬ್ಬ ಸಹೋದರ ಸಹೋದರಿಗಾಗಿ ಸ್ತೋತ್ರ. ಇಡೀ ವರ್ಷ ಕಾಪಾಡಿದ್ದಕ್ಕಾಗಿ ಸ್ತೋತ್ರ. ಹೊಸ ವರ್ಷ ಕೊಡುತ್ತಿರುವುದಕ್ಕಾಗಿ ಸ್ತೋತ್ರ. ಹೊಸ ಹೊಸ ಆಶೀರ್ವಾದಗಳಿಂದ ತುಂಬಿಸು ಕರ್ತನೆ. ನಿನ್ನ ವಿಶೇಷವಾದ ಕೃಪೆ ಇಡೀ ಬರುವ ವರ್ಷ ಕೂಡ ಅವರನ್ನು ಕಾದು ಕಾಪಾಡಲಿ ಸ್ವಾಮಿ. ನಿನಗೆ ಮಹಿಮೆ, ಸ್ತುತಿ, ವಂದನೆ ಸಲ್ಲಿಸ್ತೇವೆ. ಮುಂದೆ ಮುಂದಿನ ಸಮಯ ನಿಮ್ಮ ಪಾದಕ್ಕೆ ಅರ್ಪಿಸ್ತೇವೆ. ಆಶೀರ್ವದಿಸಲು ಇವತ್ತಿನ ಇಡೀ ದಿನ ನಿನ್ನ ಕರಳಿಗೆ ಒಪ್ಪಿಸ್ತೇವೆ. ಆಶೀರ್ವದಿಸಬೇಕೆಂಬುದಾಗಿ ಯೇಸು ಸ್ವಾಮಿ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ಪರಲೋಕ ತಂದೆ, ಆಮೇನ್, ಆಮೇನ್. ದೇವರು ನಿಮ್ಮೆಲ್ಲರನ್ನ ಹೆಚ್ಚಾಗಿ ಆಶೀರ್ವಾದ ಮಾಡಲಿ. ಯಾರಾದರೂ ಹೊಸಬರಾಗಿರೋದಾದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳಿ. ನಾವು ಮಧ್ಯೆ ಮಧ್ಯೆ ಲೈವ್ ಬರ್ತೇವೆ, ಅದರಲ್ಲಿ ನೀವು ಜಾಯಿನ್ ಆಗ್ಬೋದು. ನಾವು ಮತ್ತೆ ಹಾಕುವ ವಿಡಿಯೋಗಳನ್ನು ನೀವು ನೋಡ್ಬೋದು. God bless you. Have a blessed day. Amen.